ಅಂತ ಯಶೋದಂಡರಿದ್ದು ಈ ಪುಂಡರ ಭಯಕ್ಕೆ ಹಂಚಿ ಅಳುಕುವು ಜಾತಕ್ಕೆ.
ಕಾಲಕ್ಕೆ ಯತ್ನವಿಲ್ಲ ತಮ್ಮ.
ನನಗೆ ಒಂದು ನಿಯಮವನ್ನು ಕೊಟ್ಟು ನೋಡ.
ಆಜ್ಞೆಯಂ ಕೊಟ್ಟರೆ
ಈ ಪುಂಡ ಕೌರವನೆಂಬ ಗಜದಂಡಕ್ಕೆ ಉದ್ದಂಡನಾದ ಮುಗರಾಜನಂತೆ ಪಕ್ಕು ರಣಗಳ ಮದಗೆ ಆಡಿ ಬರುವೆ. ಅಪ್ಪಣೆಯನ್ನು ಕೊಟ್ಟು ನೋಡು ಭೂಪ, ಹಾರಿಸಿ ಬರುವೆ ಕೌರವರ ದೀಪ.
ಮಹಿತಳದಿ ಮಹಾಶೂರನಾದ ಸಹೋದರನೇ,
ಧರ್ಮನಂದನ,
ಈ ಕಿರಿಕೂಳರಾದ ಕೌರವರ ಕುಲವನ್ನೆಲ್ಲ ತರಹರಿಸಿ ಬರುವ ತುರಧೀರನೇ ಸರಿ.
ಹೌದು ಅಗ್ರಜ.
ಆದರೆ ಇದಕ್ಕೊಂದು ನೀತಿಯನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಆದರೆ ಅದೇನು ಚೆನ್ನಾಗಿ ಹೇಳ ಅಗ್ರಜ.
ಶಾಂತಿ ಕವಚನೆ ನಾಂ ಪಿಕ್ರೋ ದೋಸ್ತಿ ಚರ್ಚಾಹೀನ. ಅರ್ಜುನ, ಶಾಂತಿ ಗುಣವೇ ತಾನು ತೊಟ್ಟಂತ ಗಟ್ಟಿ ಕವಚವು, ನಾನು ಎಂಬುದು ಕೆಟ್ಟ ಕೃತ್ಯವು.
ಧರ್ಮನಂದನ,
ಆದ ಕಾರಣ ಸಿಟ್ಟು ಎಂಬುದು ಕಡೆಗಿಟ್ಟು ಶಾಂತಿ ಎಂಬ ಗಟ್ಟಿ ಕವಚವನ್ನು ತೊಟ್ಟಿರುವುದೇ ಒಳ್ಳೆಯದು. ಅರ್ಜುನ, ಎಷ್ಟು ಕಷ್ಟ ಬಂದರೂ ಸಂತೋಷಂ ನಂದನಂ ವನಂ ಎಂದ ಹಾಗೆ ಅಕ್ಷಯವಾದ ಸಂತೋಷವು ಪ್ರತ್ಯಕ್ಷ ಕಲ್ಪವೃಕ್ಷವೆಂದು ತಿಳಿದು ಈ ಸಮಯದಲ್ಲಿ ಬೇಸರಗೊಂಡು ವೈರಿಗಳಾದ ಕೌರವರನ್ನು ಘಾಸೆ ಮಾಡಿದರೆ ವಾಸುದೇವನು ಮೆಚ್ಚುವನೇ?
ಧರ್ಮನಂದನ,
ಎಷ್ಟು ಮಾತ್ರಕ್ಕೂ ಅಪ್ಪಣೆಯನ್ನು ಕೊಡಲಾರನು ಪಾರ್ಥ, ನೀನಾಡುವ ನುಡಿ ಮಾತ್ರ ಅನರ್ಥ.
ನಿನ್ನಿಷ್ಟದಂತೆ ಆಗಲೇ ಅಗ್ರಜ.
ಅಹೋ ಧರ್ಮಜ,
ದುರ್ಯೋಧನ,
ಈಗಿನ ಕಾಲದಲ್ಲಿ ಖ್ಯಾತಿ ಪಡೆದ ನೀತಿ ತಪ್ಪಿತು ಉತ್ತಮಕದಲ್ಲಿ ಸತಿ ಸಾಗರನ್ನು ಸೋತ ಈಗ ನಿನ್ನ ಸೋದರ ಎಲ್ಲ ವಶವಾದರೆ
ಆದರೇನಾಯಿತು ದುರ್ಯೋಧನ?
ಹೈ ಬಲ ಬಲ ನಿನ್ನ ಸತಿಯರಾದ ದ್ರೌಪದಿ ನಮ್ಮ ಜಾಗರಲ್ಲಿರುವ ಎಂದು ಕರೆದರೆ ಫಲದ ಹಲಲಲಲಲಲಲಲಲಲಲಲಲಲಲಲಲ. ನನ್ನನ್ನು ನೋಡಿ ದುಷ್ಟ ಭ್ರಷ್ಟ ಎಂದು ಎಷ್ಟೆಷ್ಟವನಗೊಟ್ಟುತ್ತಿರುವರೆ.
ಸಹಜವಾಗಿ ಒಂದು ಮಾತನಾಡುವರು
ಏ ಯಮನಂದನ, ನಿನ್ನ ತಮ್ಮಂದಿರರ ಅಂದಿನಿಂದ ನಿನ್ನ ತಮ್ಮಂದಿರರ ಸಮ್ಮತವಿಲ್ಲದೆ ಮಾತನಾಡುವವರು.
ದುರ್ಯೋಧನ. ಸಹಜವಾಗಿ ಮಾತನಾಡುವರು ದುರ್ಯೋಧನ.
ಅಹೋ ಧರ್ಮಜ, ಶೀಘ್ರವಾಗಿ ನಮ್ಮ ಆಜ್ಞೆಯಲ್ಲಿ ನಿಲ್ಲಿಸಬೇಕು.
ಕೌರವೇಂದ್ರನೇ,
ಇಲ್ಲವೇ ಅಪರಾಧವೆಂದು ನೀನು ನಿನ್ನ ತಮ್ಮಂದಿರರು ನಿನ್ನ ಸತಿಯರಾದ ಪಾಂಚಾಲಿ ಶರಣಾಗಿತರಾಗಿ ಬೇಡಿಕೊಂಡರೆ ಭಗದ ಶೀಘ್ರವಾಗಿ ನಿನ್ನ ಸಿರಿ ಸಾಮ್ರಾಜ್ಯ ತಕ್ಷಣವೇ ಕೊಟ್ಟು ಕೀರ್ತಿ ಪಡೆಯುವ ಕಂಡಿಯ ಧರ್ಮನಂದನ ಮಾಡಿ ನೋಡಿದರ ಆಲೋಚನ.
ಚಪಲತನದಿಂದ ನಿಪುಣತನದಿ ದಯವಿಟ್ಟು ಭಯಪಟ್ಟು ದೂತ್ಯ ಮುಖದಿ ಸೋತಿರುವ ವಸ್ತುಗಳನ್ನು ಕೊಡುವೆನೆಂದು ನುಡಿಯುವುದು ಬಿಡು ಬಿಡು. ದುರ್ಯೋಧನ, ಕೆಟ್ಟ ಬುದ್ಧಿಯನ್ನು ಒಳಗಿಟ್ಟುಕೊಂಡು ನೀವು ಅದನ್ನು ಕೊಟ್ಟರೂ ನಾವು ಮುಟ್ಟುವುದಿಲ್ಲ.
ಹೇ ಯಮನಂದನ,
ದುರ್ಯೋಧನ,
ಹೇ ಯಮನಂದನ,
ಉತ್ತಮವಾದ ಒಂದು ನೀತಿಯನ್ನು ಹೇಳುವೆನು, ಪ್ರೀತಿಯಿಂದ ಕೇಳು.
ಅದೇನು ಚೆನ್ನಾಗಿ ಹೇಳ.
ಉತ್ತಮಂ ಸ್ವಾರ್ಜಿತ ವಿಪ್ರಂ ಮಧ್ಯಮಂ ಪಿತೃರಾರ್ಜಿತಂ ಅಧಮ ಮಾತೃಮಿತ್ರಂಚ ಸ್ತ್ರೀ ಮಿತ್ರಂಚ ಅಧಮೋ ಅಧಮಃ. ದುರ್ಯೋಧನ,
ಯಮನಂದನ,
ತಾನು ಕಷ್ಟಪಟ್ಟು ಸಂಪಾದಿಸಿದ ದ್ರವ್ಯದಿಂದ ಜೀವಿಸುವುದು ಉತ್ತಮವು, ತಂದೆ ಕೊಟ್ಟ ದ್ರವ್ಯದಿಂದ ಜೀವಿಸುವುದು ಮಧ್ಯಮವು. ಆದರೆ ಅಣ್ಣ ತಮ್ಮಂದಿರು ಕೊಟ್ಟ ದ್ರವ್ಯದಿಂದ ಜೀವಿಸುವುದು ಅಧಮವು. ದುರ್ಯೋಧನ,
ಹೇ ಯಮನಂದನ,
ಆದರೆ ಸ್ತ್ರೀಯಳು ಕೊಟ್ಟ ದ್ರವ್ಯದಿಂದ ಜೀವಿಸುವುದು ಅಧಮೋ ಅಧಮವು. ಇಂಥ ಕ್ರೂರರಾದ ನೀವು ಬಾಳಿದರೇನು, ಹಾಳಾಗಿ ಹೋದರೇನು? ದುರ್ಯೋಧನ,
ಯಮನಂದನ,
ಇನ್ನೊಂದು ನೀತಿಯನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಬರಣ.
ಬಹು ಬದುಕಿದಷ್ಟು ಕಾಲ ಮೃತ್ಯು ದೇವತೆಯು ಬಿಡದೆ ಕಾಡುವಳೆಂದು ತಿಳಿ. ಆದ ಕಾರಣ ನಿರ್ಮಲವಾದ ಧರ್ಮವು ಸ್ಥಿರವೆಂದು ಗ್ರಹಿಸಬೇಕು. ಅದು ಏನೆಂದರೆ, ಷಡ್ವರ್ಗದಿಂದ ನಿರ್ಮಿತವಾದ ಈ ದೇಹವು ದುರ್ಗತಿಗೆ ಕೆಡಹು ಆಗುವುದು.
ಅದು ಹೇಳು.
ಆದ ಕಾರಣ ಇಂಥ ದುರ್ಗುಣಗಳನ್ನು ಕಳೆದು ರಾಗ ದ್ವೇಷಗಳನ್ನು ಮಳಿದು ಧರ್ಮಾತ್ಮನಾಗಿದ್ದರೆ ಧಾರ್ಮಿಕರು ಮೆಚ್ಚುವರು, ನಿರ್ಮಲವಾದ ಕೀರ್ತಿ ಬರುವುದು. ಕಂಡಿಯ ಸುಯೋಧನ, ಮಾಡದಿರು ಇಂಥ ದುರ್ಗುಣ.
ಓಹೋ, ನಿರ್ಮಲ ಚಿತ್ತನಾದ ಧರ್ಮರಾಜನೇ,
ಕರ್ಣ,
ನಿಮ್ಮ ತಮ್ಮಂದಿರಾದ ಭೀಮಾರ್ಜುನರ ಸಮ್ಮತದಿಂದ ಸುಮ್ಮನೆ ಆಜ್ಞಬದ್ಧರಾಗಿ ಬಿದ್ದರೆ ಅಂಬಿನಿಂದ ಕುಚೇಷ್ಟವನ್ನು ಮಾಡಿದರೆ
ನಿನಗೆ ಹಾಗೆ ಕಾಣುವುದು ಕರ್ಣ.
ನಿನ್ನ ಸಕಲ ಸಾಮ್ರಾಜ್ಯವೋ ನಿನ್ನ ಸತಿ ಸೋದರರೆಲ್ಲ ನಮ್ಮ ವಶರಾದ ಮೇಲೆ ಸುಮ್ಮನೆ ಸುಳಕ ಸೂರನಂತ ಬಾಯಿ ಮುಚ್ಚಿಕೊಂಡಿರದೆ ಮುಚ್ಚುತ್ತಿನಗೆ ಈ ಪಡವೀವೋ ನಾವೇ ಬಲತ್ತರನ್ನು ಹೇಳಿಕೊಳ್ಳುವುದಕ್ಕೆ ನಿಮಗೆ ಸ್ವಲ್ಪವಾದರೂ ನಾಚಿಕೆ ಹುಟ್ಟಲಿಲ್ಲವೇ? ಆದ್ದರಿಂದ ನಿಮ್ಮ ತಮ್ಮಂದರಿಗೆ ಚೆನ್ನಾಗಿ ಬುದ್ಧಿ ಹೇಳಿಕೊಂಡಿಯ ಅಗ್ರಜ
ಎಲ್ಲ ದುರ್ನಡತೆ ಧುರೀಣನಾದ ಕರ್ಣ,
ಧರ್ಮರಾಯನೇ,
ಕೌರವನಲ್ಲಿ ಸೇರಿ ಶ್ರೇಷ್ಠ ಗುಣವನ್ನು ನಷ್ಟಗೊಳಿಸಿ ದುಷ್ಟ ಪಟ್ಟು ಹಿಡಿದು ಕೆಟ್ಟ ನುಡಿಗಳು ನುಡಿದು ಕೆಟ್ಟು ಹೋಗುವುದು ನಿನಗೆ ಇಷ್ಟವಾಯಿತೆ ಕರ್ಣ?
ಧರ್ಮರಾಜನೇ,
ಇದಕ್ಕೊಂದು ನೀತಿಯನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ವಿಸ್ತಾರವಾಗಿ ಹೇಳ.
ಮೂಢೋ ಮೂರ್ಖೋ ಗಾರ್ಧಪೋ ಏಕರಾಶಿ ಅನ್ನುವ ಹಾಗೆ ಮೂಢನಾದ ದುರ್ಯೋಧನನು, ಮೂರ್ಖನಾದ ನೀನು, ದುಶ್ಶೀಲನಾದ ದುಶ್ಯಾಸನನು, ನೀವು ಮೂವರು ಮಂದಿ ಒಂದಾಗಿ ಪರರನ್ನು ನಿಂದಿಸಿ ಕುಂದಿಸಿ ದುಃಖವೆಂಬ ತೊಂದರೆಯನ್ನು ತಂದೊಡ್ಡಿದ್ದೇ ಸಾಕು. ನಿಮಗೆ ಇದು ಚಂದವಾಗಿರುವುದು ಕರುಣ ಭುವನವರ್ಣ.
ಅಹೋ ದೀನನಾದ ಸಹೋದರನೇ,
ಕೌರವೇಂದ್ರ,
ಈ ನಾರಿ ಮಣಿಗಳ ಕಂಡ ಬೆಡಗಿನ ನುಡಿಯಂ ಕೇಳಿ ಮರಳಾಗಿ ಮಗ್ಗನಾಗಬೇಡ.
ಹಾಗೆ ಆಗಲಿ ಅಗ್ರಜ.
ಜಾಗ್ರತೆಯಿಂದ ದ್ರೌಪದಿ ಹುಟ್ಟ ಪೀತಾಂಬರಂ ತಟ್ಟನೆ ಸೆಳೆವಂತನ ಕಂಡಿಯ ದುಶ್ಯಾಸನ, ಈ ಮಾತ ಶಾಸನ.
ನಿನ್ನ ಇಷ್ಟದಂತೆ ಆಗಲಿ ಅಗ್ರಜ. ಏನೇ ಸಾಕು ಮತಿಯುತ್ತಳೆ,
ಹೋಗಲೇ.
ಬೇಕಿಲ್ಲದ ನುಡಿಗಳನ್ನು ಯಾತಕ್ಕೆ ನುಡಿಯುವಿ? ಸಾಕು ಬಿಡು ಬಿಡುವ.
ಹ್ಮ್
ಬಲವಾದ ನಿನ್ನ ಮಾನ ಹೋಗು ಮಾಡಿ ಮೂಕಂತನಾದ ನಮ್ಮ ಏ ಪಾಂಚಾಲಿ, ನಿನ್ನ ಗಂಡರಿಗೆ ದಾರು ಸರಿ ಇಲ್ಲವೆಂದು ಹೇಳಿದೆಯಲ್ಲ, ಇನ್ನು ಮೇಲೆ ಕುರುವರನೇ ನಿನ್ನ ಗಂಡನೆಂದು ತಿಳಿ ಪಾಂಚಾಲಿ.
ಹಲೋ ಹೋಗಲೇ. ಭಂಡನೆ, ಪಾಂಡವರ ಸತಿಯಾದ ನನ್ನನ್ನು ಈ ರೀತಿ ಗೋಳಾಡಿಸುವುದು ನಿನಗೆ ತರವಲ್ಲ.
ಏ ಅದು ಯಾತಕ್ಕೆ ತರವಲ್ಲ?
ಕೆಟ್ಟು ಹೋಗುವೆ ನೋಡು.
ಕೆಟ್ಟು ಹೋದವರು ಚಿಂತೆ ಇಲ್ಲ, ನಿನ್ನ ಮಾತು ನಿನ್ನ ಮಾನ ಮಾತು ತಡೆಯುವುದು ಸಾಧ್ಯವಿಲ್ಲ.
ನಿನ್ನ ದುರ್ಮಾರ್ಗ ರೀತಿಯನ್ನು ಬಿಟ್ಟು ಬಿಡು ಮೂರ್ಖ, ಮಾಡಬೇಡ ಎನ್ನೋ ತರ್ಕ. ಓಹೋ, ನೀತಿ ಮತಿಯುತನಾದ ಪ್ರಾಣಕಾಂತ, ಹೇ ಧರ್ಮಾರ್ಗನ ಮಾಡುವ ರೀತಿಯನ್ನು ನೋಡಿದೆಯೋ ವಲ್ಲಭ?
ಪ್ರಾಣೇಶ್ವರಿ, ನೋಡಿದೆನು ಕಾಂತೆ.
ಅಡುಗಡಿಗೆ ಎನ್ನ ಮಾನವನ್ನು ಕಳೆಯುವನು, ಎನ್ನ ಮರ್ಯಾದೆಯನ್ನು ತೆಗೆಯುವನು. ಇದಕ್ಕೆ ಗತಿಯೇನು ಮಾಡಬೇಕು ಕಾಂತ?
ಸ್ವಲ್ಪ ಶಾಂತಳಾಗು ಕಾಂತೆ.
ಎಲ್ಲಿವರೆಗೂ ಶಾಂತಳಾಗಬೇಕು ಪ್ರಿಯ?
ಕಾಲ ಬರುವವರೆಗೂ ಶಾಂತಳಾಗಬೇಕು ಕಾಂತೆ.
ಧರ್ಮ ಜಾಚೇರೆ ಬಿಡಿಸೋ ಅಭಿಮಾನವ ಉಳಿಸೋ ಉಳಿಸೋ ಧರ್ಮ ಜಾಚೇರೆ ಬಿಡಿಸೋ. ಜಡೆ ಪೇಡೆ ಬೆನ್ನ ಹಾಡೆ ಧರ್ಮಜ ತೇರೆ ನಿರ್ಮಲ ಅಂತಕನಾದ ಧರ್ಮರಾಯನೇ,
ಕಾಂತೆ,
ಹೇ ಧರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ನೋಡಿದೆನು ಕಾಂತೆ.
ಅಡಿಗಡಿಗೆ ಎನ್ನ ಮರ್ಯಾದೆಯನ್ನು ಕಳೆದು ಎಳೆದಾಡುತ್ತಿರುವನು, ಎನ್ನ ಮಾನವನ್ನು ಕಳೆಯುತ್ತಿರುವನು. ಹೇಗಾದರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದು ಸುಂದರ ಮೋಹನಚಂದ್ರ.
ಸುಂದರಿ, ಹೇಳುವುದನ್ನು ಕೇಳು. ಹರುಷದಿ ಕೇಳೆನಿ ಕೇಳುವೆನು ಬಾರೆಯನ್ನಯ ಓ ರಾಣಿ, ಹರುಷದಿ ಕೇಳೆನಿ. ಕಾಂತೆ, ಹರುಷದಿ ಕೇಳೆನಿ ಕೇಳುವೆನು ಬಾರೆಯನ್ನಯ ಓ ರಾಣಿ, ಹರುಷದಿ ಕೇಳೆನಿ. ಜೂಜನಾಡಿ ಸೋತಿಹನೆಂದು ವ್ಯಥೆಯ ವೇದದಿಂದು. ಅಹೇ ಕಾಂತೆ, ಜೂಜನಾಡಿ ಸೋತಿಹನೆಂದು ವ್ಯಥೆಯ ವೇದದಿಂದು, ಆ ಬ್ರಹ್ಮದೇವ ಬರಿದ ಬರಹ ಮೀರದೆಂದೆಂದು. ಅಹೇ ಕಾಂತೆ, ಹೇಳುವುದನ್ನು ಕೇಳು. ಆ ಬ್ರಹ್ಮದೇವ ಬರಿದ ಬರಹ ಮೀರದೆಂದೆಂದು, ಸೈರಿಸು ತಾಪವ ಏಕೆ ನಿನ್ನಲ್ಲಿ ಕೋಪ ಹರುಷದಿ ಕೇಳಿ ಪೇಳುವೆನು ಬಾರೆ ಎನ್ನಯ ಓ ರಾಣಿ, ಹರುಷದಿ ಕೇಳೆ ನೀ. ಅಹೇ ಕಾಂತೆ, ಕೇಳುವುದನ್ನು ಯಾರಿಂದ ನಮಗೆ ಇಂದು ಕುಂದು ಬಂದಿತೆಂದು, ಯಾರಿಂದ ನಮಗೆ ಇಂದು ಕುಂದು ಬಂದಿತೆಂದು, ನೀ ಅಂದವಿಂದು ಮನದಿನೊಂದು ಮರುಗದಿರು ಇಂದು, ನೀ ಅಂದವಿಂದು ಮನದಿನೊಂದು ಮರುಗದಿರು ಇಂದು, ಬಿಡು ಬಿಡು ತಾಪವ ಏನಿದು ಕೋಪ ಹರುಷದಿ ಕೇಳೆ ನೀ, ಪೇಳುವೆನು ಬಾರೆ ಎನ್ನಯ ಓ ರಾಣಿ, ಹರುಷದಿ ಕೇಳೆ ನೀ. ಅಹೇ ತರುಣಿಮಣಿ, ನಿರುತದಿ ದುರಿತವು ಚರಿತದಿ ಭರಿತರಾದ ನರರಿಗೆ ವಿಧಿಯು ತರತರದಿ ನೆರೆದು ಬರುವುದು.
ಕಾಂತ,
ಕರದಿಂದ ಬರಿದ ಬರಹ ಕಪ್ಪು ಕೊರಳಿನ ಸಾಕ್ಷಿ ಎಪ್ಪಿಕೊಂಡು ಗಪ್ಪನೆ ಬರುವುದು ತಪ್ಪುವುದಿಲ್ಲ, ಒಪ್ಪದಿಂದ ಕೇಳು.
ಚೆನ್ನಾಗಿ ಹೇಳು.
ಅಹೇ ಕಾಂತೆ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವು ಸಂದೇಹವಿಲ್ಲದೆ ಇಂದಿಗೆ ಬಂದು ಒದಗಿರುವುದು.
ಕಾಂತ,
ಕಂದಿ ಕುಂದಿ ಒಬ್ಬರಿಂದ ಬಲು ನನ್ನದೆಂದು ನಿಂದಿಸುವುದು ಮಂದಮತಿಯಲ್ಲವೇ? ಇಂದೋಮುಖಿ, ನಿನ್ನ ದುಃಖವನ್ನು ಸಾಕು ಮಾಡು.
ಪ್ರಾಣೇಶ್ವರ,
ಸುಖಕರವಾದ ಸಕ್ಕರೆ ಹಾಲನ್ನು ಸವಿದು ಉಕ್ಕೇರುವ ನಿನ್ನ ಸಂತೋಷವನ್ನು ಉಪ್ಪೇರಿಸುವೆನು. ಅಹೇ ಕಾಂತೆ,
ಕಾಂತ,
ಯಾವನಿಂದ ಯಾವಾಗ ಯಾವ ಪ್ರಕಾರ ಎಷ್ಟು ಮಾತ್ರ ಆ ಸ್ಥಳದಲ್ಲಿ ದುಃಖವಾಗಲಿ ಸಂತೋಷವಾಗಲಿ ಅದು ದೈವಾಂಶದಿಂದ ಮನುಷ್ಯರಿಗೆ ಬರುತ್ತಿರುವುದು. ಆದ ಕಾರಣ ಸ್ವಲ್ಪ ಕಾಲ ನಿರೀಕ್ಷಿಸು ಕಾಮಿನಿ, ಕಲಹಂಸಗಾಮಿನಿ.
ಅಹೋ ಪ್ರಾಣೇಶ್ವರ, ಹಡುಗಡಿಗೆ ನಿನ್ನ ಒಡೆಯರನ್ನು ನಂಬಬೇಡವೆಂದು ಅಯ್ಯೋ ಈ ಬಂಡನು ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಪ್ರಾಣೇಶ್ವರಿ,
ಕಾಂತ, ಹೇಗಾದರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದೆ ಕಾಂತ ಭಗವಂತ.
ಕಾಂತೆ, ಅಹೇ ಕಾಂತೆ, ಇದು ಅಲ್ಲದೆ ಇನ್ನೊಂದು ಹೇಳುವೆನು ಕೇಳು.
ಯಾಕಿಷ್ಟು ದುಃಖಿಸುವೆ ದ್ರುಪದನ ಸುತೆ, ಮನದೋಳು ಈ ಪರಿ ಮಾಡುವರ್ವೆತೆ. ಅಹೇ ಕಾಂತೆ, ಯಾಕಿಷ್ಟು ದುಃಖಿಸುವೆ ದ್ರುಪದನ ಸುತೆ, ಮನದೋಳು ಈ ಪರಿ ಮಾಡುವರ್ವೆತೆ. ಆ ಲಕ್ಷ್ಮೀಶನು ಬಿಡದೆ ಕಾಯುವನು, ಆ ಲಕ್ಷ್ಮೀಶನು ಬಿಡದೆ ಕಾಯುವನು. ನೀ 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 ತಿಳಿಯದೆ ಶೋಕವ ಕೈವರಿ. ಆ ಯಾಕಿಷ್ಟು ದುಃಖಿಸುವೆ ದ್ರುಪದನ ಸುತೆ, ಮನದೋಳು ಈ ಪರಿ ಮಾಡುವರ್ವೆತೆ. ಅಹೇ ಕಾಂತೆ, ಹೇಳುವುದನ್ನು ಕೇಳು. ಹರಿಶ್ಚಂದ್ರ ರಾಜರು ಹರಿಶ್ಚಂದ್ರ ರಾಜರು ನಳ ಮಹಾರಾಜರು, ಹರಿಶ್ಚಂದ್ರ ರಾಜರು ನಳ ಮಹಾರಾಜರು, ಕಾಡಲ್ಲಿ ಬಹು ಕಷ್ಟಪಟ್ಟಿಹರು, ಕಾಡಲ್ಲಿ ಬಹು ಕಷ್ಟಪಟ್ಟಿಹರು. ನಮ್ಮಂಥ ಮಾನವರ ಪಾಡೇ ನಿನ್ನು, ನಮ್ಮಂಥ ಮಾನವರ ಪಾಡೇ ನಿನ್ನು. ಬಿಡು ನಿನ್ನ ಮನದೋಳು ದುರುಳವನ್ನು, ಬಿಡು ನಿನ್ನ ಮನದೋಳು ದುರುಳವನ್ನು. ಆ ಲಕ್ಷ್ಮೀಶನು ಬಿಡದೆ ಕಾಯುವನು, ಆ ಲಕ್ಷ್ಮೀಶನು ಬಿಡದೆ ಕಾಯುವನು. ನೀ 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 ತಿಳಿಯದೆ ಶೋಕವ ಕೈವರಿ. ಆ ಯಾಕಿಷ್ಟು ದುಃಖಿಸುವೆ ದ್ರುಪದನ ಸುತೆ, ಮನದೋಳು ಈ ಪರಿ ಮಾಡುವರ್ವೆತೆ, ಮನದೋಳು ಈ ಪರಿ ಮಾಡುವರ್ವೆತೆ, ಮನದೋಳು ಈ ಪರಿ ಮಾಡುವರ್ವೆತೆ.
ಅಹೇ ನಾರಿ ರತ್ನವೇ, ಆರ್ಯರು ಹೇಳುವುದೇನೆಂದರೆ ಸರ್ವಕಾಲೇ ವಶತ್ ಸರ್ವಕೋಪ ಪವಿತ್ರ ಯಾತ್ರ.
ಕಾಂತ, ಅದು ಹೇಳು.
ಅಹೇ ಕಾಂತೆ, ಈ ಊರ್ವಿಯೋ ಸರ್ವವು ಕಾಲಾಧೀನವೆಂದು ತಿಳಿ.
ಕಾಂತ,
ಮಿಕ್ಕಾದ ನೀತಿಯನ್ನು ಹೇಳುವೆನು, ಅಕ್ಕರದಿಂದ ಕೇಳು.
ಚೆನ್ನಾಗಿ ಹೇಳು.
ಅವಶ್ಯ ಭವಿನೋ ಭವಂತಿ ನಿಶ್ಚಲ. ಅಹೇ ಕಾಂತೆ,
ಕಾಂತ,
ಮಹಾತ್ಮರಿಗಾದರೂ ವಿಧಿಯು ತಪ್ಪುವುದಿಲ್ಲವೆಂದು ತಿಳಿ. ಶರಶ್ಚಂದ್ರ ಕೀರ್ತಿ ಸಾಂದ್ರನಾದ ಹರಿಶ್ಚಂದ್ರ ಮಹಾರಾಜನು ನಳ ಮಹಾರಾಜನು ಶ್ರೇಷ್ಠವಾದ ಭೋಗ ನಿಷ್ಠೆಯಿಂದ ಪಟ್ಟದ ರಾಣಿಯೊಡನೆ ದರಿದ್ರತ್ವದಿಂದ ಕಷ್ಟಪಟ್ಟದ್ದು ಅಯ್ಯೋ ಶಿವ ಶಿವ ಎಷ್ಟೆಂದು ಹೇಳಲಿ. ಅಹೇ ಕಾಂತೆ,
ಕಾಂತ,
ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು. ಶ್ರೀ ಕಾಶಿ ರಾಮೇಶ್ವರಕ್ಕೆ ಹೋದರು ಶನೇಶ್ವರನು ಬಿಡನೆಂಬ ಗಾದೆಯ ಪ್ರಕಾರ ಸಾಧಿಸುವುದು ಸಾಧು ಜನರಿಗಾದರೂ ಬಾಧೆಗಳು ಮಾತ್ರ ಬಂದು ನೊಂದುಕೊಳ್ಳದೇ ಇರದು. ಅಹೇ ಕಾಂತೆ, ಸುಂದರವಾದ ಅರವಿಂದಗಳು ಅಂದ ಚಂದದಿ ಮನದೊಳು ಬಂಧಿಸಿ ಭ್ರಾಂತಿಗಳು ನಂದಿಸಿ ಮಹಾಶಾಂತದಿಂದ ಇರುವುದೇ ಒಳ್ಳೆಯದು.
ಕಾಂತ,
ಕಂಡಿಯ ರಮಣಿ ಸದ್ಗುಣಾಭರಣಿ.
ಓಹೋ ಪ್ರಾಣೇಶ್ವರ, ಇದು ಅಲ್ಲದೆ ಮತ್ತೆ ಹೇಳುವನ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ಏ ಸಮಯದೇನೆ ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಇಂಥ ಸಮಯದಲ್ಲಿ ನೀನು ಈ ರೀತಿ ಬೇಸರಗೊಂಡರೆ ನನ್ನ ಗತಿಯೇನು?
ಸ್ವಲ್ಪ ಶಾಂತಳಾಗು ಕಾಂತೆ.
ಕಾಂತ, ಸತಿಗೆ ಪತಿಯ ಗತಿಯನ್ನು ಶಾಸ್ತ್ರವು ಸಾರುತ್ತಿರುವವು.
ಕಾಂತೆ,
ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿಯನ್ನು ರಮಣ ಸಂದೇಹ ಬೇಡ.
ಅಹೇ ಕಾಂತೆ, ಇದು ಅಲ್ಲದೆ ಮತ್ತೊಂದು ಹೇಳುವೆನು ಕೇಳು. ನಾರಿಮಣಿ ಕೇಳೆನ್ನ ಜಾಣಿ, ಬಾರದು ಬಪ್ಪದು ಬಪ್ಪದು ತಪ್ಪದು. ನಾರಿಮಣಿ ಕೇಳೆನ್ನ ಜಾಣಿ, ನಾರಿಮಣಿ ಕೇಳೆನ್ನ ಜಾಣಿ, ಬಾರದು ಬಪ್ಪದು ತಪ್ಪದು ತಪ್ಪದು, ಬಾರದು ಬಪ್ಪದು ತಪ್ಪದು ತಪ್ಪದು, ನಾರಿಮಣಿ ಕೇಳೆನ್ನ ಜಾಣಿ. ಹೇ ಕಾಂತೆ, ಜನ್ಮ ಜನ್ಮದಿ ಮಾಡಿದ ಪಾಪವು, ಜನ್ಮ ಜನ್ಮದಿ ಮಾಡಿದ ಪಾಪವು ಬಿಡದೆ ನಮ್ಮನು ಕಡುಬಾಧಿಸುವುದು. ಬಿಡದೆ ನಮ್ಮನು ಕಡುಬಾಧಿಸುವುದು. ಶ್ರೀಹರಿಯ ನಾಮ ಧ್ಯಾನವ ಮಾಡಿದರೆ, ಶ್ರೀಹರಿಯ ನಾಮ ಧ್ಯಾನವ ಮಾಡಿದರೆ ಮುಕ್ತಿ ಪದವಿಯು ಮುಕ್ತಿ ಪದವಿಯು ದೊರೆವದು ನಮಗೆ, ಮುಕ್ತಿ ಪದವಿಯು ದೊರೆವದು ನಮಗೆ. ನಾರಿಮಣಿ ಕೇಳೆನ್ನ ಜಾಣಿ, ಬಾರದು ಬಪ್ಪದು ತಪ್ಪದು ತಪ್ಪದು, ಬಾರದು ಬಪ್ಪದು ತಪ್ಪದು ತಪ್ಪದು, ನಾರಿಮಣಿ ಕೇಳೆನ್ನ ಜಾಣಿ. ಅಜ್ಞಾನ ಸಾಗರ ಮಗ್ನರಾಗಿ ವಿಘ್ನವಿಲ್ಲದೆ ಲಗ್ನ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆ ವಿಜ್ಞಾಪನೆ ಮಾಡುವೆಯಾ? ನಿನ್ನ ಪ್ರಜ್ಞಾಹೀನವು ಸುಜ್ಞಾನಿಗಳು ಮೆಚ್ಚುವರೇ? ಅಹೇ ಕಾಂತೆ, ಸತಿಗೆ ಪತಿಯೇ ಗತಿ ಎಂದು ಹೇಳಿದೆಯಲ್ಲ, ಅದು ನಿಜ.
ಕಾಂತ, ಹಾ
ಆದರೆ ಸತಿಗೂ ಪತಿಗೂ ಒಂದೇ ದುಃಖವು ಬಂದು ಸಂಧಿಸಿದಾಗ ಮುಂದಿನ ಗತಿಯು ಮತಿವಂತನಾದರೂ ಏನು ಮಾಡುವುದು ಕಾಂತೆ? ಅಹೇ ಕಾಂತೆ, ಉತ್ತಮವಾದ ಒಂದು ನೀತಿಯನ್ನು ಹೇಳುವೆನು, ಪ್ರೀತಿಯಿಂದ ಕೇಳು.
ಕಾಂತ, ಚೆನ್ನಾಗಿ ಹೇಳು.
ಅತ್ತಿದ ಮೋಹ ಪಾಶವು ಎತ್ತಲೋ ಬಿಡದೆ ಸುತ್ತಿ ತತ್ತರಗೊಳಿಸುವ ಚಿತ್ತರದ ಮಾಯಮ ಕತ್ತರಿಸಿ ಹತ್ತಿದ ಭಕ್ತಿ ಶಕ್ತಿ ಮುಕ್ತಿ ಮಹಾಶಕ್ತಿಯೊಂದಿಗೆ ಭಕ್ತ ವತ್ಸಲನನ್ನು ಬಹುಭಕ್ತಿಯಿಂದ ಧ್ಯಾನಿಸಿದರೆ ಭಕ್ತಿ ಮುಕ್ತಿಗಳು ಬಂದು ದೊರೆಯುವವು. ಆದ ಶ್ರೀ ನಾರಾಯಣ ಮೂರ್ತಿಯ ಪಾರಾಯಣ ಮಾಡು ನಾರಿಮಣಿ.
ಕಾಂತ,
ಚಾರುತರಮಾಗಿ ಇನ್ನೊಂದು ನೀತಿಯನ್ನು ಸಾರುವುದೇನೆಂದರೆ,
ಅದೇನು ಪ್ರಿಯ?
ಅಸ್ಥಿರಂ ಜೀವನಂ ಲೋಕೆ ಹಸ್ತಿರಂ ಧನಯವನು ಹಸ್ತಿರಂ ಪುತ್ರ ನಾರಿಂಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಅಹೇ ಕಾಂತೆ, ಸಕ್ಕರೆ ಹಾಲು ಹಾಕಿ ಸಕ್ಕರೆ ಹಾಲು ಹಾಕಿ ಅಕ್ಕರದಿಂದ ಸಾಕಿದ ಮಕ್ಕಳು, ಹೆಗ್ಗಳವಾದ ರೊಕ್ಕವು ಸೌಭಾಗ್ಯವಾದ ಧನವು, ಶೃಂಗಾರವಾದ ಬಂಗಾರವು, ಶಿಸ್ತು ವಿಸ್ತಾರವಾದ ವಸ್ತ್ರಗಳು, ಎತ್ತಲೋ ಬಿಡದೆ ಹತ್ತಿರದ ಬಂಧುಗಳು ಸರ್ವವು ತಾನು ಸತ್ತಾಗ ಹತ್ತಿರ ಇರುವುದಿಲ್ಲ.
ಕಾಂತ,
ಅಹೇ ಕಾಂತೆ, ನಿರ್ಮಲವಾದ ಧರ್ಮದ ಮರ್ಮವು ಪೂರ್ತಿಯಾದ ಕೀರ್ತಿಯು ಸಾರ್ಥಕವಾಗಿ ನಿಲ್ಲುವುದು. ಅಹೇ ಪಲ್ಲವಾಣಿ, ಶ್ರೀ ಹರಿಯ ಧ್ಯಾನಮಂ ಮಾಡು, ನಿನ್ನ ದುಃಖವೆಂಬ ಕಡಲು ಕಡೆಗಾಣಿಸಬಹುದೇ ಉಡುರಾಜಮುಖಿ, ಚಿಂತೆಯನ್ನು ಬಿಡೆ ಪ್ರಾಣಸಖಿ.
ಪ್ರಿಯ, ಆಹೋ, ನೀನಾದರೂ ಎನ್ನ ಸೆರೆಯನ್ನು ಬಿಡಿಸುವುದು ಕಾಂತ.
ಸುಂದರಿ ಎನ್ನ ಪಟ್ಟವರ್ಧನಿಯಾದ ದ್ರೌಪದಿ,
ಪ್ರಾಣಪತಿ
ಅಣ್ಣನ ಆಜ್ಞೆಯೊಳಗೆ ಸಿಲುಕಿರುವೆನು. ಅಣ್ಣನ ಕಡೆಯಿಂದ ಒಂದು ಆಜ್ಞೆಯನ್ನು ಕೊಡಿಸುವ ಕುರುಕುಲವೆಲ್ಲ ನನ್ನ ಕರಪಲ್ಲವದ ಹುಕ್ಕಿಡಿತಿಯ ಮಾಡಿ ಯಮ ಪಟ್ಟಣಕ್ಕೆ ಸೇರಿಸುವೆನು.
ಕಾಂತ, ಅಣ್ಣನಾಜ್ಞೆ ಅಣ್ಣನಾಜ್ಞೆ ಎಂದರೆ ನನ್ನ ಗತಿಯೇನು ಕಾಂತ?
ಕಾಂತೆ, ಕಾಲಗತಿಯನ್ನು ಮೀರುವವರು ದಾರು ಕಾಂತೆ.
ಹೇಳುವೆ ಕೇಳು.
ಅದೇನು ಚೆನ್ನಾಗಿ ಹೇಳು
ನೋಡೆನ್ನ ಮಾನ ಬೆಲೆಯ ವಾಯೋ ತನಯ ಆ ಕಾಂತ
ಕಾಂತೆ.
ಕೇಳೆಯ ಮಾರೆಯ ಪರೆಯ ಬಾಯೋ ತನಯ ಆ
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ದ್ರೌಪದ ಸದನವೇ ಪುಟ್ಟೆ ಲೋಕವೇ ಯಾರೇ? ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ದ್ರುಪದ ಸದನದ ಪುತ್ರ ದ್ರುಪದನಲ್ಲದೆ ಯಾರೇ? ಪತಿಯೇ ಆ ವಿಫಲ ನಿಷ್ಠುರಕ್ಕೆ. ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ವಿಫಲ ನಿಷ್ಠುರಕ್ಕೆ ಸಿಲುಕಿದ ಸತಿಯ ವಾಯೋ ತನಯ.